B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಆಲ್ಮೋಸ್ಟ್ ಎಂಟು ಒಂಬತ್ತು ವರ್ಷದ ಹಿಂದೆ ಅವರು ಡ್ಯೂ ಡ್ರಾಪ್ಸ್ ಸನ್ಶೈನ್ ಅಂತ ಒಂದು ಬ್ಲಾಗ್ ಬರೆದಿದ್ರು. ಆ ಬ್ಲಾಗ್ನ ನನಗೆ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದರು. ನಾನು ನಾರ್ಮಲಾಗಿ ಜಾಸ್ತಿ ಮೆಸೇಜ್ ಓದೋ ಓದಕ್ಕೆ ಹೋಗಲ್ಲ, ಬಟ್ ಕೆಲವೊಂದು ಸಲ ಹಿಂಗೆ ಓಪನ್ ಮಾಡಿಬಿಟ್ಟು ಯಾವುದೋ ಒಂದು ರ್ಯಾಂಡಮಾಗಿ ಓಪನ್ ಮಾಡ್ತೀನಿ. ಆವಾಗ ಲಿಂಕ್ ಇದ್ರೆ ನಾನು ಓಪನ್ ಮಾಡೋಕ್ಕೆ ಹೋಗಲ್ಲ, ಬಟ್ ಆ ದಿವಸ ಲಿಂಕ್ನೂ ಓಪನ್ ಮಾಡಿದೆ ಆ್ಯಂಡ್ ಪೂರ್ತಿ ಬ್ಲಾಗ್ ಓದಿದೆ. ಆ್ಯಂಡ್ ಓದಿದಾಗ ನನಗೆ ರೈಟಿಂಗ್ ತುಂಬ ಸ್ಪೆಷಲ್ ಅಂತ ಅನಿಸ್ತು. ಯಾಕಂದರೆ ಏನೋ ಏನೋ ಒಂದು he has his own style of writing, specially ಈ ಥರದ್ದು ಸಬ್ಜೆಕ್ಟ್ ಅಂತ ಬಂದಾಗ I think there is, ನಾನು ಬೇರೆ ಬೇರೆ ಎಲ್ಲೂ ಓದಿಲ್ಲ ಅದು ಆ ಥರ ಆ ಥರ ಆ ಥರ ಸಿನಿಮಾಗಳು ಬಂದಿರ್ಬೋದು, ಆ ಥರ ರೈಟಿಂಗ್ ಬಂದಿರ್ಬೋದು, ಬಟ್ ಅದರಲ್ಲಿ ಇವಂದೇ ಆದ ಒಂದು ಸ್ಪೆಷಾಲಿಟಿ ಇದೆ. ಆ್ಯಂಡ್ ಇವಾಗ ಒಂಬತ್ತು ವರ್ಷದ ನಂತರ ಅದೇ ಬ್ಲಾಗ್ ಒಂದು ಸಿನಿಮಾ ಆಗಿದೆ. ಸೊ ನನಗೆ ನಾವು ಕಿರಿಕ್ ಪಾರ್ಟಿ ಟೈಮಲ್ಲಿ ಏನು ಸೆವೆನ್ ಆರ್ಟ್ಸ್ ಅಂತ ನಾವು ಶುರು ಮಾಡಿದ್ವಿ, ಇವತ್ತು ಸೆವೆನ್ ಆರ್ಟ್ಸಲ್ಲಿ ಎಲ್ಲರೂ ಒಂದೊಂದು ಸಿನಿಮಾ ಡೈರೆಕ್ಟ್ ಮಾಡಿ ಆಯಿತು. ಆ್ಯಂಡ್ ಎಲ್ಲಕ್ಕಿಂತ ಜಾಸ್ತಿ ನಾನು ಚಂದ್ರಜಿತ್ ಸಿನಿಮಾಗೆ ನಾನು ವೆಯ್ಟಿಂಗ್ ಅಲ್ಲಿದ್ದೆ, because I I always knew that this guy is going to be something as a director. And I am sure ನಿಮ್ಗೆಲ್ರಿಗೂ trailer ಇಷ್ಟ ಆಗೋದು ಮಾತ್ರ ಅಂತಲ್ಲ, ಸಿನಿಮಾನೂ ಸೂಪರಾಗಿ ಇಷ್ಟ ಆಗುತ್ತೆ. ಸೊ ಇವಾಗ ಟ್ರೈಲರ್ ಲಾಂಚ್ ಮಾಡೋಣ. Thank you.